ವಸಂತ, ಏ ವಸಂತ,
ಯಾರು?
ವಸಂತನಿಲ್ಲವೇ ಮನೆಯಲ್ಲಿ?
ಇಲ್ಲ, ಅವರು ಪೇಟೆಗೆ ಹೋಗಿದ್ದಾರೆ. ತಾವ್ಯಾರು?
ನಾನು ಯಾರು? ಹರಳಿದ ಹೂವಿದ್ದ ಕಡೆ ಹೂವಿನ ಮಕರಂದವನ್ನು ಇರಲು
ಓಹೋ, ನೀವಾ ಇಲ್ಲಿಗೆ ಬಂದ ಕಾರಣ?
ಬಂದ ಕಾರಣ ಹರಳಿದ ಹೂವಿದ್ದ ಕಡೆ ಹೂವಿನ ಮಕರಂದವನ್ನು ಇರಲು ದುಂಡೆ ಹೂವನ್ನು ಹುಡುಕಿಕೊಂಡು ಬರೋದು ಸಹಜ ಚಂದ್ರ, ಬರೋದು ಸಹಜ.
ನೋಡಿ ಶ್ರೀಮಂತ್ರಿ, ಬಾಯಿಗೆ ಬಂದಂತೆ ಮಾತಾಡೋದು ಸರಿ ಇಲ್ಲ. ಮೇಲಾಗಿ ಮನೆಯಲ್ಲಿ ಯಾರೂ ಇಲ್ಲ. ಯಾರಾದ್ರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊಳ್ತಾರೆ. ದಯವಿಟ್ಟು ಪೇಟೆಗೆ ಹೋದನ ನನ್ನಂದ್ರು ಬರುವ ಮುನ್ನವೇ ಇಲ್ಲಿಂದ ಹೊರಟು ಹೋಗ್ಬಿಡಿ.
ನಿಮ್ಮ ಅಣ್ಣಂದರು ಪೇಟೆಗೆ ಹೋಗಿದ್ದು ಗೊತ್ತಿದ್ದೆ. ಛಲ ಸಾಧಿಸಲು ಇದೇ ಒಳ್ಳೆಯ ಸಮಯ ಎಂದು ಛಲ ಸಾಧಿಸಲು ಅಂತ ಬಂದಿದ್ದೇನೆ ನಿನ್ನ ಮನೆಗೆ.
ನೋಡಿ, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಪಾಲಿಗೆ ಈ ಚಂದ್ರ ಭದ್ರ ಕಾಳಿ ಆಗ್ತಾರೆ. ಎಚ್ಚರವಾಗಿ.
ಭದ್ರಕಾಳಿ ಇಲ್ಲ ಹೇ ಕಾಳಿ, ಭದ್ರಕಾಳಿ, ನಿನ್ನಂತೆ ಭದ್ರಕಾಳಿಯನ್ನು ನಿಗ್ರಹದ ಎಷ್ಟೋ ಎನ್ನುಗಳು ಈ ಶ್ರೀಮಂತನಿಗೆ ತಾವಾಗಿ ಸೆರಗಾಸಿ ಕಾಳಿ ಇಲ್ಲದೆ ತಾಯಿಯಾಗಿದ್ದಾರೆ ಈ ನರಾಂತಕನ ಕೈಯಲ್ಲೇ. ನೋಡು ಚಂದ್ರ, ನೀನಾಗಿ ನೀನೇ ಬಂದು ನನಗೆ ಅಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಒತ್ತಿಕೊಂಡು ಹೋಗಿ ಮಾನಭಂಗ ಮಾಡಬೇಕು ಹೇಳ್ತೇನೆ ಮಗಳೇ ಜೋಕೆ.
ನೀಚ, ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನ ಸಾಧಿಸಿ ಮನೆಗೆ ಬಂದು ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೆಸರು ಜನ್ಮಕ್ಕೆ.
ಕಿರುಚಾಡಬೇಡ ಚಂದ್ರ, ಕಿರುಚಾಡಬೇಡ. ನಮ್ಮಂತ ಶ್ರೀಮಂತರು ನಾಚಿಕೆ ಎಂಬ ಮೂರಕ್ಷರ ಮರ್ಕಟವನ್ನ ತಲೆಯಲ್ಲಿ ತುಂಬಿಕೊಂಡು ನಡೆದರೆ ದಿನ ಯಾವಾಗ ನಡುತ್ತಿರಲಿಲ್ಲ ಈ ಸಮಾಜದಲ್ಲಿ. ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು ಅಂದಾಗ ನಿಮ್ಮಂತ ಕಲಿಯುಗ ದ್ರೌಪದಿಯನ್ನು ದ್ರೌಪದಿಯ ಸೀರೆಯನ್ನು ಸೆಳೆಯಲು ಬಂದಿದ್ದಾನೆ ದುಶ್ಯಾಸನಾಗೆ.
ಏಯ್, ಅಂದು ದ್ರೌಪದಿ ಸೀರೆ ಸೆಳೆದ ದುಶ್ಯಾಸನ ಘಟ ಉರುಳುತ್ತಂತ ನಿನಗೆ ಗೊತ್ತಿಲ್ವೇನೋ? ಇದು ನೀನೇನಾದ್ರೂ ನನ್ನ ಸರಿಗನ್ನ ಹೇಳ್ತಿದ್ದೆ ಆದ್ರೆ ನಿನ್ನ ಘಟ ಉರುಳುದು ನನ್ನ ಕೈಯಲ್ಲಿ. ಎಚ್ಚರ.
ಲೇ ಚಂದ್ರ, ದೊಡ್ಡ ಬಿದ್ದ ರಥ ಸಾಧಿಸಿ ಸಾಯುವ ಕೆಚ್ಚಿದ ಚಲಗಾರ ಏನು ನರಹಂತಕ? ಸುಮ್ಮನೆ ವಿನಾಕಾರಣವಾಗಿ ನರಹಂತಕನ ಟೈಮ್ ವೇಸ್ಟ್ ಮಾಡಿದೆ. ನನ್ನವರಾಗ ಬಾರಲೇ ಬಾ.
ಕೈ ಬಿಟ್ಟು ಮಾತಾಡೋ ಕಪಿ ಅಂತವನೇ, ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿಂದ ಹೊಡಿಬೇಕಾಗತ್ತೆ, ಎಚ್ಚರ.
ಲೇ ಚಂದ್ರ, ಅಷ್ಟೂರಿಗೆ ರಕ್ತವನ್ನು ರಾಂತಕನಿಗೆ ಚಪ್ಪಲಿ ತೋರಿಸಿದೆ ಹಾಜರಾದೆ. ಮರ್ಯಾದೆಯಿಂದ ನೀನೇ ಬಂದು ನನ್ನ ಅಪ್ಪಿದರೆ ಸರಿ, ಇರದಿದ್ದರೆ ನಿನ್ನ ಹೊತ್ತುಕೊಂಡು ಹೋಗಿ ಮಾನಭಂಗ ಮಾಡಬೇಕಾಗುತ್ತದೆ ಮಳೆ ಜೋಕೆ.
ನೋಡಿ ಶ್ರೀಮಂತ್ರಿ, ಈಗಾಗ್ಲೇ ನನ್ನ ಮನಸ್ಸನ್ನ ನಾನು ಒಬ್ಬರಿಗೆ ಕೊಟ್ಟಾಗಿದೆ. ಮನಸ್ಸು ಒಬ್ಬರಿಗೆ ಕೊಟ್ಟು ದೇಹ ಒಬ್ಬರಿಗೆ ಒಪ್ಪಿಸಲು ಮನಸ್ಸನ್ನು ಒಪ್ಪೋದಿಲ್ಲ. ನೋಡಿ, ಇವತ್ತು ನನ್ನ ನಿಶ್ಚಿತಾರ್ಥ ಇದೆ. ದಯವಿಟ್ಟು ಇದನ್ನ ಅರ್ಥಕೊಂಡು ಹೊರಟು ಹೋಗ್ಬಿಡಿ ಇಲ್ಲಿಂದ.
ಎಂಗೇಜ್ಮೆಂಟ್, ಹೊರಗಡೆ ಎಂಗೇಜ್ಮೆಂಟ್ ನಡೆದಾಗ ಒಳಗಡೆ ತನ್ನ ಮಿಂಡನೊಂದಿಗೆ ಮಲಗುವ ಯೇಸು ಎನ್ನಿಸ್ತಿಲ್ಲ ಇಂದಿನ ಸಮಾಜದಲ್ಲಿ. ನಿಶ್ಚಿತದ ದಿನವೇ ತಾನು ಪ್ರೀತಿಸಿದ ಹುಡುಗನ ಜೊತೆ ಓಡಿ ಹೋದ ಎನ್ನೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಮತ್ತೊಬ್ಬರಿಗೆ ಬಸವ ಹಾಗೆ ನಿಮ್ಮ ಎಂಗೇಜ್ಮೆಂಟ್ ದಿನವೇ ತಾನು ಪ್ರೀತಿಸಿದ ಹುಡುಗನ ಜೊತೆ ಓಡಿ ಹೋಗಿ ಇಂದು ಇಂದು ನನ್ನ ಎಂಗೇಜ್ಮೆಂಟ್, ನೀವು ಖಂಡಿತ ಬರಲೇಬೇಕು ಎಂದು ಕರೆದುಕೊಂಡು ಹೋಗಿ ಗಂಡನ ಎದುರೇ ತನ್ನ ಗಂಡನಿಗೆ ತಾಳಿ ಕಟ್ಟಿಸುವ ಎನ್ನೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಅಂಥದ್ರಲ್ಲಿ ನೀನೇ ಒಬ್ಬಳನ್ನು ತಿಳಿದುಕೊಂಡು ಈ ಶ್ರೀಮಂತಕನ ಮುದ್ದಿಸಬಾರಲೇ ಬಾ.
ಮುಚ್ಚ ಬಾಯಿ ನನ್ನ ನೀಚ. ಒಂದು ಹೆಣ್ಣಿಗೆ ಈ ರೀತಿ ಕೆಟ್ಟದಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಹಾಗೆ ಮಾಡಿ ಹೆತ್ತಬೇಕು ಈ ಹೇಸು ಜನ್ಮವನ್ನ.
ಲೇ ಚಂದ್ರ! ಶಿವ.
ಹೋಗದ ಪಾರ್ವತಿ ಅಂತಿದ್ದ ನನ್ನ ಎತ್ತ ತಾಯಿಗೆ ಆದರೆ ಎಂದೆಂದು ನೋಡಿದೆಯಾ? ಆದರಕ್ಕೆ ಹುಟ್ಟಿದ ಆದರವನ್ನೇ ಮುಗೀತು ನಿನ್ನ ಸೀವಟಕತೆ.
ಯಾರಾದ್ರೂ.